ಎಲ್ಲರಿಗೂ ನಮಸ್ಕಾರ. ಆಹಾರವೇ ಔಷಧ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ರೇಖಾ, ಮಹಾನಸ ayurveda, ಸಂಜಯ್ ನಗರದಿಂದ. ಇವತ್ತಿನ ಆಹಾರವೇ ಔಷಧ ಕಾರ್ಯಕ್ರಮದಲ್ಲಿ ಒಂದು ಹೆಲ್ತಿಯಾಗಿರ್ತಕ್ಕಂಥ ದೋಸೆ ಅಂತಂದರೆ besan methi cheela, ಅದನ್ನು ನಾವು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಬೇಸನ್ ಅನ್ನೋದು ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ? ಲೋ ಗ್ಲೈಸಿಮಿಕ್ಸ್ ಇಂಡೆಕ್ಸ್ ಇರೋದ್ರಿಂದ ಸೊ ಡಯಾಬಿಟಿಸ್ ಇರ್ತಕ್ಕಂಥವ್ರ ಸಮೇತ ಈ ಬೇಸನ್ನಿಂದ ಮಾಡಿದಂತಹ ಚೀಲ ಅಥವಾ ದೋಸೆ ಅಂತ ಏನು ಹೇಳ್ತೀವಿ ಇದನ್ನು ಉಪಯೋಗಿಸ್ಬೋದು. ಹಾಗೆ ಈಸಿ ಫಾರ್ ಡೈಜೆಷನ್ ಅಂತಲೇ ಹೇಳ್ತೀವಿ. ತುಂಬ ಜೀರ್ಣಕ್ರಿಯೆಗೆ ಸಹಾಯ ಮಾಡುವಂತಹ ಒಂದು ಇಂಗ್ರೀಡಿಯೆಂಟ್ ಇದು. ಸೊ ಈಗ ನೋಡಿ, ದೋಸೆ ಹಿಟ್ಟನ್ನೇ ನಾವು ರುಬ್ಕೊಂಡು ಮೂರು ದಿನ ನಾಲ್ಕು ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ಮತ್ತೆ ದೋಸೆ ಮಾಡಿ ತಿನ್ನೋದ್ರಿಂದ ಅದರಲ್ಲಿ ಹುಳಿ ಅಂಶ ಜಾಸ್ತಿ ಆಗುತ್ತೆ. ಫರ್ಮೆಂಟೆಡ್ ಫುಡ್ಡನ್ನು ಜಾಸ್ತಿ ತಿಂದಷ್ಟು ಹೊಟ್ಟೆನಲ್ಲಿ ಪಿತ್ತ ಜಾಸ್ತಿ ಆಗ್ತಾ ಹೋಗುತ್ತೆ, ಗ್ಯಾಸ್ಟ್ರೈಟಿಸ್ ಇರ್ಬೋದು, ಹೈಪರ್ ಅಸಿಡಿಟಿ ಇರ್ಬೋದು, ಈ ಥರದ ಸಮಸ್ಯೆಗಳು ಕಾಣಿಸ್ತಾ ಹೋಗುತ್ತೆ. ಹಾಗೆ ಸಿಂಪಲ್ಲಾಗಿ ಅದಕ್ಕೇ ಯಾವುದೇ ದೋಸೆ ಫರ್ಮೆಂಟ್ ಬರೆಸೋದೇ ಬೇಡ ದೋಸೆ ಹಿಟ್ಟನ್ನು, ಹಾಗೆ ಈಸಿಯಾಗಿ ಇಮ್ಮಿಡಿಯೇಟಾಗಿ ಮಾಡ್ಕೊಳ್ಳುವಂತಹ ಈ ರೆಸಿಪಿನ ಈಗ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಬೇಸನ್ ಮೇಥಿ ಚೀಲಾಗೆ ಬೇಕಾಗುವ ಸಾಮಗ್ರಿಗಳು: ಬೇಸನ್, ಮೆಂತ್ಯ ಸೊಪ್ಪು, ಶುಂಠಿ, ಗೋಧಿ ಹಿಟ್ಟು, ಅರಿಶಿನ, ಈರುಳ್ಳಿ, ಉಪ್ಪು, ತುಪ್ಪ. ಮೊದಲನೇದಾಗಿ ಈ ಬೇಸನ್ ಮೇಥಿ ಚೀಲಕ್ಕೆ ಸೊ ಕಡಲೆ ಹಿಟ್ಟು ಏನಿದೆ ಅದು ಒಂದು ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಈ ಕಡಲೆ ಹಿಟ್ಟಿಗೆ ಸಣ್ಣದಾಗಿ ಹೆಚ್ಚಿದಂತಹ ಮೆಂತ್ಯ ಸೊಪ್ಪು, ಈ ಮೆಂತ್ಯ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಯೂಶ್ವಲಿ ನಾವು ಯಾವುದೇ ದೋಸೆ ಅಥವಾ ಈರುಳ್ಳಿ ದೋಸೆ ಆ ಥರ ಮಾಡಬೇಕು ಅಂತಂದರೆ ಕೊತ್ತಂಬರಿ ಸೊಪ್ಪು ಉದುರಿಸ್ತೀವಲ್ಲ, ಅದೇ ಥರ ಇಲ್ಲಿ ಮೆಂತ್ಯ ಎಲೆನ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಹೆಚ್ಚಿ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ನುಣ್ಣಗೆ ತುರಿದಂತಹ ಶುಂಠಿ, ಅಥವಾ ಶುಂಠಿ ಇಲ್ಲ ಶುಂಠಿ ನಿಮ್ಗೆ ತುರಿಯೋಕ್ಕಾಗಿಲ್ಲ ಅಂತಂದರೆ ಶುಂಠಿ ಪುಡಿ ಏನಿದೆ ಅದನ್ನು ಕೂಡ ನೀವಿಲ್ಲಿ ಉಪಯೋಗಿಸ್ಕೊಳ್ಬೋದು. ಹಾಗೆ ಒಂದು ಅರ್ಧ ಕಪ್ಪಷ್ಟು ಹೆಚ್ಚಿದ ಈರುಳ್ಳಿ, ಒಂದು ಅರ್ಧ ಚಮಚದಷ್ಟು ಉಪ್ಪು, ಇಲ್ಲಿ ಸೈಂಧವ ಉಪ್ಪನ್ನು ನಾನು ಉಪಯೋಗಿಸ್ತಾ ಇದ್ದೇನೆ. ಹಾಗೆ ಒಂದು ಎರಡು ಚಮಚದಷ್ಟು ಗೋಧಿ ಹಿಟ್ಟು. ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ದೋಸೆ ಬ್ಯಾಟರ್ ಯಾವ ಹದ ಬರುತ್ತೆ ಸೇಮ್ ಅದೇ ಥರ ಇದು.
ಮಾಡೋದೆಷ್ಟು ಸುಲಭ ಅಲ್ವಾ? ಏನು ಫರ್ಮೆಂಟ್ ಬೆಳ ಬರೆಸ್ಬೇಕು, ನೆನೆಸ್ಬೇಕು ಅನ್ನುವಂತಹ ಪ್ರಾಬ್ಲಮ್ಮೇ ಇರೋದಿಲ್ಲ. ಅದ್ರ ಜೊತೆ ಈ ಮೇಥಿ ಲೀವ್ಸನ್ನು ಹಾಕಿರೋದ್ರಿಂದ ಈ ಮೇಥಿ ಲೀವ್ಸಲ್ಲಿ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಏನಿದೆ, ಐರನ್ ಇರ್ಬೋದು, ವೈಟಮಿನ್ ಎ ಇರ್ಬೋದು, ವೈಟಮಿನ್ ಸಿ ಇರ್ಬೋದು, ಇದೆಲ್ಲವೂ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಸೊ ಒಂದು ತವನ ಈಗ ಬಿಸಿಗಿಟ್ಕೊಳ್ಳೋಣ. ಬಹಳಷ್ಟು ಬಾರಿ ಏನಾಗ್ಬಿಡುತ್ತೆ ಅಂತಂದರೆ, ಈಗ ಮಕ್ಕಳು ಶಾಲೆಯಿಂದ ಬಂದ ತಕ್ಷಣ ಏನು ತಿಂಡಿ ಕೊಡೋದು ಅಂತ ಗೊತ್ತಾಗೋದಿಲ್ಲ. ಸೊ ಅವಾಗ ಏನು ಮಾಡ್ತೀವಿ, ಬಿಸ್ಕೆಟು, ಬ್ರೆಡ್ಡು, ರಸ್ಕು ಆ ಥರದ ಬೇಕ್ರಿ ಐಟಮ್ಗಳನ್ನು ಕೊಟ್ಬಿಡ್ತೀವಿ. ಆ ಬೇಕ್ರಿ ಐಟಮಲ್ಲಿ ಏನಿರುತ್ತೆ, ಮೇಯ್ನಾಗಿ ಮೈದಾ ಇರುತ್ತೆ, ಇನ್ನೊಂದಷ್ಟು ಬೇಕಿಂಗ್ ಸೋಡಾನೋ ಬೇಕಿಂಗ್ ಪೌಡ್ರು ಇರುತ್ತೆ, ಪ್ರಿಸರ್ವೇಟಿವ್ಸ್ ಇರುತ್ತೆ, ಆರ್ಟಿಫಿಷಿಯಲ್ ಸ್ವೀಟ್ನರ್ ಇರುತ್ತೆ. ಸೊ ಇದನ್ನು ತಿಂದಷ್ಟು ಮಕ್ಕಳಲ್ಲಿ ಜೀರ್ಣಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಕಫ ಕಟ್ತಾ ಹೋಗುತ್ತೆ. ನೀವೇ ನೋಡಿ, ಎಷ್ಟೋ ಸಲ ಮಕ್ಕಳು ತುಂಬ ಹುಷಾರಿರೋದಿಲ್ಲ, ಬ್ರೆಡ್ಡು ಮತ್ತು ಹಾಲನ್ನು ಕೊಟ್ಬಿಡ್ತೀವಿ. ಈ ಬ್ರೆಡ್ಡಲ್ಲೂ ಕೂಡ ಅದೇ ಅಲ್ವಾ ಇರೋದು, ಮೈದಾ ಮತ್ತು ಪ್ರಿಸರ್ವೇಟಿವ್ಸ್ ಇರುತ್ತೆ. ಸೊ ಮತ್ತೆ ಕ ಕಫನೇ ಕಡಿಮೆ ಆಗಿಲ್ಲ, ಇನ್ನೂ ಕೆಮ್ತಾನೇ ಇದ್ದಾನೆ ಕೆಮ್ತಾನೇ ಇದ್ದಾನೆ ಅಂತ ಎಷ್ಟೋ ಜನ ಪೇರೆಂಟ್ಸ್ ಕರ್ಕೊಂಬರೋದು ಉಂಟು. ಏನು ಕೊಟ್ರಿ ಬ್ರೇಕ್ಫಾಸ್ಟಿಗೆ ಅಂತಂದರೆ ಅವನು ಏನೂ ತಿನ್ನಲ್ಲ ಅಂತ ಹೇಳಿ ಬ್ರೆಡ್ ಟೋಸ್ಟ್ ಕೊಟ್ಟೆ ಅಂತ ಹೇಳ್ತಾರೆ. ಸೊ ಈ ಥರ ನಾವು ಅಂದರೆ ಮಕ್ಕಳಿಗೆ ಎಮರ್ಜೆನ್ಸಿಯಾಗಿ ಇಮ್ಮಿಡಿಯೇಟಾಗಿ ನಾವೇನಾದರೂ ಸ್ನ್ಯಾಕ್ ಮಾಡಿಕೊಡ್ಬೇಕು ಅಥವಾ ಅವ್ರಿಗೆ ಹುಷಾರಿಲ್ಲ ಸೇರ್ತಿಲ್ಲ ಅಂದರೆ ಈಸಿ ಫಾರ್ ಡೈಜೆಷನ್ ಹೆಲ್ದಿ ಫುಡ್ಡನ್ನು ಕೊಡಬೇಕು ಅಂತಂದರೆ ಈ ಥರದ ಬೇಸನ್ ಚೀಲ ಏನಿದೆ ಇದನ್ನು ನಾವು ಮಕ್ಕಳಿಗೆ ತುಂಬ ಈಸಿಯಾಗಿ ಮಾಡಿಕೊಡ್ಬೋದು. ಒಂದು ಐದೇ ನಿಮಿಷ ಇದ್ರ ಪ್ರಿಪ್ರೇಷನ್ ಟೈಮ್ ಇರ್ತಕ್ಕಂಥದ್ದು ಐದೇ ನಿಮಿಷ. ಇದಲ್ಲದೆ ಈ ಮೇಥಿ ಇದರಲ್ಲಿ ಹಾಕಿರೋದ್ರಿಂದ ಈ ಮೇಥಿಲಿರ್ತಕ್ಕಂತಹ ನ್ಯೂಟ್ರಿಯೆಂಟ್ಸ್ ಏನಿದೆ ಅದು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ತವಾ ಬಿಸಿಯಾಗಿದೆ, ಇದನ್ನು ದೋಸೆ ಯಾವ ಥರ ಹಾಕೊಳ್ತೀವೋ ಅದೇ ಥರ ಹಾಕೊಳ್ಳೋಣ. ತುಪ್ಪವನ್ನು ಒಂದು ಸ್ವಲ್ಪ ಮೇಲೆ ಹಾಕ್ತಾ ಇದ್ದೀನಿ. ಆಗಲೇ ಹೇಳ್ದಾಗೆ ಈ ಬೇಸನ್ನಲ್ಲಿ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರೋದ್ರಿಂದ ಡಯಾಬಿಟಿಸ್ ಇರ್ತಕ್ಕಂಥವ್ರು ಕೂಡ ಈ ಸ್ನ್ಯಾಕನ್ನು ತಗೊಳ್ಬೋದು. ಹಾಗೆ ಇಮ್ಮಿಡಿಯೇಟಾಗಿ ನಮಗೆ ಏನೂ ಪ್ರಿಪ್ರೇಷನ್ಸ್ ಇಲ್ಲ, ಎಮರ್ಜೆನ್ಸಿಯಾಗಿ ಒಂದು ಸ್ನ್ಯಾಕನ್ನು ಮಾಡಬೇಕು ಅಂತಂದರೆ ಬೆಳಿಗ್ಗೆ ಕೂಡ ಅಥವಾ ಸಂಜೆ ಕೂಡ, ಸಂಜೆ ಸ್ನ್ಯಾಕು ಕೂಡ ನಾವು ಇದನ್ನು ಉಪಯೋಗಿಸ್ಕೊಳ್ಬೋದು. ಹೆವಿ ಅಂತ ಆಗೋದಿಲ್ಲ, ಈಸಿ ಫಾರ್ ಡೈಜೆಷನ್ ಇರುತ್ತೆ. ಹಾಗೆ ಇದರಲ್ಲಿರ್ತಕ್ಕಂಥ ಈರುಳ್ಳಿ ಇರ್ಬೋದು, ಅಥವಾ ನಾವು ಏನು ಮೆಂತ್ಯ ಸೊಪ್ಪು ಅಂತ ಹಾಕಿದ್ದೀನಿ, ಮೆಂತ್ಯ ಸೊಪ್ಪು ಬದಲು ನೀವು ಬೇರೆ ಸೊಪ್ಪು, ಈಗ ನುಗ್ಗೆ ಸೊಪ್ಪು ಕೂಡ ಬರುತ್ತೆ, ಆ ನುಗ್ಗೆ ಸೊಪ್ಪನ್ನು ಕೂಡ ನೀವು ಇದಕ್ಕೆ ಹಾಕ್ಕೊಂಡು ಖಂಡಿತವಾಗಿಯೂ ಈ ಬೇಸನ್ ಚೀಲ ಏನಿದೆ ಅದನ್ನು ನೀವು ಮಾಡ್ಕೊಳ್ಬೋದು.
ಈಗ besan methi cheela ಏನಿದೆ ಅದು ರೆಡಿ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭ ರೀತಿಯಲ್ಲಿ ನಾವು ಈ besan methi ಚೀಲವನ್ನು ಮಾಡ್ಕೊಳ್ಬೋದು. ಪ್ರಿಪ್ರೇಷನ್ ಟೈಮ್ ಓನ್ಲಿ ಐದು ನಿಮಿಷ ಇರುತ್ತೆ. ಮಾಡೋದು ಕೂಡ ತುಂಬ ಈಸಿ. ಅದೇ ಥರ ಆಗಲೇ ಹೇಳಿದಾಗೆ ಎಲ್ಲ ಥರದ ನ್ಯೂಟ್ರಿಯೆಂಟ್ಸು ಸಿಗುತ್ತೆ, ಹಾಗೆ ಈಸಿ ಫಾರ್ ಡೈಜೆಷನ್ ಕೂಡ. ಎಕ್ಸ್ಪೆಷಲಿ ಡಯಾಬಿಟಿಕ್ ಇದ್ದರೂ ಕೂಡ ನೀವು ಇದನ್ನು ಸೇವನೆ ಮಾಡಬಹುದು. ಹೀಗೆ ಮತ್ತಷ್ಟು ಆರೋಗ್ಯಕ್ಕೆ ಅನುಕೂಲವಾಗುವಂತಹ ಆರೋಗ್ಯಕರ ರೆಸಿಪಿಗಳನ್ನು ತೋರಿಸಿಕೊಡ್ತೇವೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.